ವಿಧಾನ ಪರಿಷತ್ನಲ್ಲಿ ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಬಳಸಿದಂಥ ಪದ ಈಗ ಒಂದ್ ರೀತಿಯಲ್ಲಿ ಬಿಜೆಪಿಯಲ್ಲಿ ಇದ್ದಂಥ ಒಡಕನ್ನ ನಿವಾರಣೆ ಮಾಡಿದೆಯಾ ಅಂತಕ್ಕಂಥ ವಿಶ್ಲೇಷಣೆ ಶುರುವಾಗಿದೆ. ಸಿ ಟಿ ರವಿ ಅವರು ನೀಡಿರ್ತಕ್ಕಂಥ ಹೇಳಿಕೆ ಏನಿದೆ, ಇದನ್ನ ಅಸ್ತ್ರವಾಗಿ ಬಳಸ್ಕೊಳ್ಳಿಕ್ಕೆ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದ್ರೆ, ಈ ಹೇಳಿಕೆಯ ಕಾರಣದಿಂದ Vijayendra ಅವರ ನಾಯಕತ್ವದ ವಿರುದ್ಧ ಸಿಡಿದಿದ್ದಂಥ ಬಿಜೆಪಿ ನಾಯಕರು ಈಗ ಒಂದಾಗಿ ನಿಲ್ಲಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಗೊತ್ತಿರ್ಬೋದು, Yatnal ಅವರು Vijayendra ಅವರ ನಾಯಕತ್ವವನ್ನು ವಿರೋಧ ಮಾಡ್ತಾ ಇದ್ರು. ಆದರೆ ಬೆಳಗಾವಿಯಲ್ಲಿ ಘಟನೆ ನಡೆದಂಥ ಸಂದರ್ಭದಲ್ಲಿ C T Ravi police station ಒಳಗಿದ್ದಾಗ Yatnal ಅವರು ಅಶೋಕ್ ಅವರ ಜೊತೆಗೆ ಪೊಲೀಸ್ ಸ್ಟೇಷನ್ ಹೊರಗೆ ನಿಂತಿದ್ರು. ಇನ್ನು ಸಿ ಟಿ ರವಿ ಅವರ ಪರವಾಗಿ Vijayendra ಅವರು ಸಹ ಮಾತನಾಡಿದ್ದಾರೆ. ಸಿ ಟಿ ರವಿ ಅವರು ಒಂದು ರೀತಿಯಲ್ಲಿ yadiyurappa ವಿರೋಧಿ ಬಣ, Vijayendra ವಿರೋಧಿ ಬಣ ಅಂತ ಗುರುಸ್ಕೊಂಡವರು. ಆದರೆ ಸಿ ಟಿ ರವಿ ಅವರ ಪರವಾಗಿ Vijayendra ಅವರು ಮಾತನಾಡಿದ್ದಾರೆ. ನಾವೇನು ಬಳೆ ತೊಟ್ಟಿಲ್ಲ ಅನ್ನುವಂಥ ಮಾತನ್ನ Vijayendra ಅವರು ಹೇಳಿದ್ದೆ ಸಿ ಟಿ ರವಿ ಅವರ ಪರವಾಗಿ ನಾವು ಎದುರಿಸ್ತೇವೆ ಇದನ್ನ ಅಂತೇಳಿ, ಹೋರಾಟ ಮಾಡ್ತೇವೆ ಅಂತೇಳಿ. ಹಾಗಾಗಿ ಈಗ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣ ಇದೆ, ಇದು ಒಂದು ರೀತಿ Vijayendra ಅವರ ಕೈ ಬಲ ಬಲಪಡಿಸುವಂತ ರೀತಿಯಲ್ಲಿ ಬಿಜೆಪಿಯಲ್ಲಿ ಒಂದು ದೊಡ್ಡ ಬದಲಾವಣೆ ತಂದಿದೆ. ಆದರೆ ಇದು ಎಷ್ಟು ತಾತ್ಕಾಲಿಕವೋ ಎಷ್ಟು ನಿರಂತರವೋ ಗೊತ್ತಾಗ್ತಾ ಇಲ್ಲ. ಆದರೆ ಸದ್ಯಕ್ಕಂತೂ ಬಸವನಗೌಡ ಪಾಟೀಲ್ Yatnal ಮತ್ತೆ ಬಿಜೆಪಿ ಇಡೀ ನಡುವೆ ಇದ್ದಂಥ ಬಿಕ್ಕಟ್ಟು ಸ್ವಲ್ಪ ಮರೆಯಾಗಿದೆ. ಇನ್ನು ಸಿ ಟಿ ರವಿ ಅವ್ರಿಗೂ ಸಹ ಅಷ್ಟೇ ಅಷ್ಟೇನೆ, ಅವರು ಸಹ Vijayendra ಅವರ ನಾಯಕತ್ವಕ್ಕೆ ಒಂದು ರೀತಿ ಪರೋಕ್ಷವಾಗಿ ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗ ಅವರ ಪರವಾಗಿ ಮಾತಾಡಬೇಕಾದಂಥ ಅನಿವಾರ್ಯತೆ Vijayendra ಅವರಿಗಿದೆ. ಈಗೇನು ಬಿಜೆಪಿಗೆ ಇದರಿಂದ ಎಷ್ಟು ಲಾಭ ಆಗುತ್ತೆ ಏನೋ, ಆದರೆ Vijayendra ಅವರು ಈ ಪರಿಸ್ಥಿತಿಯನ್ನು ಹೇಗೆ ಅದನ್ನ ನಿರ್ವಹಣೆ ಮಾಡ್ತಾರೆ, ಮತ್ತೆ ನಾವು ನಿಮ್ಮ ಜೊತೆಗಿದ್ದೀವಿ ಸಂಕಷ್ಟದ ಸಂದರ್ಭದಲ್ಲಿ ಅಂತ ತೋರಿಸಿಕೊಡೋದ್ರ ಮೂಲಕ ತಮ್ಮ ನಾಯಕತ್ವವನ್ನು ಹೇಗೆ ಸಾಬೀತು ಮಾಡ್ತಾರೆ ಅನ್ನೋದ್ರ ಮೇಲೂ ಸಹ ಇದು ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಸದ್ಯಕ್ಕಂತೂ ಬಿಜೆಪಿನಲ್ಲಿ ಸಿ ಟಿ ರವಿ ಅವರ ಪ್ರಕರಣ ಅದೇನು ಹೇಳಿರ್ಬೋದು, ಅವ್ರು ಮಾತಾಡಿದಾರೋ ಇಲ್ವೋ ಅದು ಚರ್ಚೆ, ಸಿ ಒ ಡಿ ತನಿಖೆ ಆಗುತ್ತಂತೆ, ಅದು ಬೇರೆ ವಿಷಯ. ಆದರೆ ಸದ್ಯ ಈ ಬಣ ಇತ್ತಲ್ಲ, ಬಣ ಭಿನ್ನಾಭಿಪ್ರಾಯ, ಆ ಒಡಕು ಇತ್ತಲ್ಲ, ಆ ಒಡಕು ಸ್ವಲ್ಪ ಮಟ್ಟಿಗಾದರೂ ಮರೆಯಾಗೋದ್ರಲ್ಲಿ ಈ ಸಿ ಟಿ ರವಿ ಪ್ರಕರಣ ಬಿಜೆಪಿಗೆ ಒಂದು ಕೊಡುಗೆಯನ್ನ ನೀಡಿದೆ.
ಮತ್ತು ಕಾಂಗ್ರೆಸ್ ಇದನ್ನ ಬಹಳ ಪ್ರಬಲವಾಗಿ ಒಂದು ಅಸ್ತ್ರವಾಗಿ ಬಳಸ್ಕೊಳ್ಳುವಂತ ಯೋಚನೆ ಮಾಡ್ತಾ ಇರೋದ್ರಿಂದ, ಈಗಾಗಲೇ ದೂರು ದಾಖಲಾಗಿರೋದ್ರಿಂದ, ಸಿ ಒ ಡಿ ತನಿಖೆ ನಡೀತಾ ಇರೋದ್ರಿಂದ ಕಾಂಗ್ರೆಸ್ ವಿರುದ್ಧವಾಗಿ ಒಟ್ಟಾಗಿ ನಿಲ್ಲಬೇಕು ಅನಿವಾರ್ಯ ಇದೆ ಅನ್ನುವಂಥ ಸಂದರ್ಭವನ್ನು ಸಹ ಬಿಜೆಪಿಯ ಪಾಲಿಗೆ ಸೃಷ್ಟಿಯಾಗಿದೆ. ಹಾಗಾಗಿ ಈಗ ಏನು ಈ ಘಟನೆ ಇದೆ, ಸಿ ಟಿ ರವಿ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಸಿದಂಥ ಒಂದು ಘಟನೆ ಏನಿದೆ, ಪ್ರಕರಣ ಏನಿದೆ, ಇದು ಒಂದು ರೀತಿಯಲ್ಲಿ ಬಿಜೆಪಿಗೆ ಟಾನಿಕ್ನಂತೆ ಸಿಕ್ಕಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇನ್ನು ಒಳಗೆ ಏನೇನಿದೆ ಅಂತ ಕಾಲ ಬಂದಾಗ ನೋಡಬೇಕಾಗಿದೆ.